ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನೋ ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಇವತ್ತು ಕಾಳಿಕಾದೇವಿಯ ಸ್ವರೂಪರಾದಂತಹ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಸಾಕ್ಷಾತ್ ಶಿವಸ್ವರೂಪಿಯಾದಂತಹ ಗರಗದ ಮಡಿವಾಳಜ್ಜನವರ ಗುರುದ್ವಯರಿಬ್ಬರೂ ಸೇರಿ ಮಾಡಿರುವಂತಹ ಒಂದು ಲೀಲಾ ವಿನೋದದ ಪವಾಡವನ್ನು ಇವತ್ತಿನ ದಿವಸ ನಾವು ನೋಡೋಣ. ಗುರುದ್ವಯರಿಬ್ಬರು ಎಷ್ಟು ಆತ್ಮೀಯರು, ಎಷ್ಟು ಸ್ನೇಹ ಸ್ವರೂಪಿಗಳು, ಅವರಿಬ್ಬರ ನಡಬರಕ ಎಷ್ಟು ಅದ್ಭುತವಾದಂತಹ ಪ್ರೀತಿ ಇತ್ತು ಅಂದ್ರೆ ಒಬ್ಬರನ್ನ ಬಿಟ್ಟ ಒಬ್ಬರು ಕೆಲಸ ಮಾಡ್ತಿಲ್ಲಾಗಿದ್ರು. ಏನೇ ವಿಷಯ ಇದ್ರೂ ಇಬ್ಬರು ಒಬ್ರಿಗೊಬ್ಬರು ಮಾತಾಡ್ಕೊಂಡು ಸಮಾಜ ಸುಧಾರದ ಕಾ ಸುಧಾರಣೆಯ ಕಾರ್ಯದಲ್ಲಿ ಮತ್ತು ಭಕ್ತರ ಕಷ್ಟ ನಷ್ಟಗಳನ್ನು ಬಗೆಹರಿಸುವ ಕಾರ್ಯದಲ್ಲಿ ಬಹಳ ಮುಂಚೂಣಿಯಲ್ಲಿದ್ದರು. ಅವರಷ್ಟೇ ಅಲ್ಲದೆ ಶಿಶುನಾಳದ ಶರೀಫಜ್ಜನವರು, ಆಮೇಲೆ ಹುಬ್ಬಳ್ಳಿಯ ಸಿದ್ಧಾರೂಢರು, ಇವರೆಲ್ಲರೂ ಒಂದು ಸಮಕಾಲೀನವರಾಗಿದ್ದರು. ಒಂದೊಂದು ಕಡೆ ಹೋಗಿ ಎಲ್ಲರೂ ಒಬ್ಬೊಬ್ಬರು ಭೇಟಿಯಾಗಿ ಬರ್ತಿದ್ರು. ಹೀಗಿರುವಾಗ ಗುರುದ್ವಯರಿಬ್ಬರು ಏನು ಮಾಡಿದ್ರು ಅಂತಂದ್ರ ಗಂದಿಗವಾಡಕ್ಕೆ ಹೋಗಿದ್ರು. ಅಲ್ಲಿ ಗಂದಿಗವಾಡಕ್ಕೆ ಹೋದಾಗ ಆ ಊರಲ್ಲೆಲ್ಲ ಸುತ್ತಾಡಿ ಬಂದು ತಿರುಗಾಡಿ ಜನರನ್ನೆಲ್ಲ ಮಾತಾಡಿಸಿ, ಆರಾಮಿದ್ದರೇನಪ್ಪ, ಏನ್ ಸಮಾಚಾರ, ಮಳೆ ಬೆಳೆ ಹೆಂಗೈತಿ ಅಂಥೇಳಿ ಇಬ್ರು ಗುರುದ್ವಯರಿಬ್ರು ತಿರುಗಾಡಿ ಜನರ ಕುಶಲೋಪರಿಯನ್ನ ವಿಚಾರ ಮಾಡ್ತಿದ್ರು. ಹಂಗ ಗಂದಿಗವಾಡೆಲ್ಲ ಸುತ್ತಾಕಿ ಆ ಗಂದಿಗವಾಡದ ಊರು ಹೊರಗಿರುವಂತಹ ದ್ಯಾಮವ್ವನ ಗುಡಿ ಹತ್ತಿಕ್ಕೆ ಬರ್ತಾರ. ಹಿಂಗ ಬಂದಾಗ ನೋಡ್ರಿ, ಗರಗದ ಮಡಿವಾಳಜ್ಜನವರಿಗೆ ರಾತ್ರಿ ಕಣ್ಣ ಸರಿಯಾಗಿ ಅಷ್ಟು ಕಾಣಿಸ್ತಿರೋದಿಲ್ಲ. ಸಂಜೆ ಆಯ್ತಂದ್ರ ಅವರು ಎಲ್ಲರೇ ಒಂದು ಕಡೆ ವಸತಿ ಮಾಡಬೇಕಾಗ್ತಿತ್ತು.
ಹಿಂಗಿದ್ದಾಗ ನಾಗಲಿಂಗಜ್ಜವ್ರು ಏನಂದ್ರು, ಬಹಳ ಸ್ನೇಹ ನೋಡ್ರಿ ಅವ್ರಿಬ್ಬರು ನಡಬರ್ಕ. ಹಿಂಗಾಗಿ ಮಡಿವಾಳಿ ಮತ್ತ ಇವತ್ತ ಇಲ್ಲೇ ದ್ಯಾಮವ್ವನ ಗುಡಿಯಾಗ ಮಲ್ಕೊಳ್ಳೋನು, ಮತ್ ನಾಳೆ ಮುಂಜಾನೆ ಹೋಗುನ್ ತಗೋ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳಂದ್ರು. ಆಯ್ತು ಬಿಡಪ್ಪ ನಾಗಲಿಂಗ, ನೀ ಹೇಳಿ ಅಂದ ಬಳಕ ಇಲ್ಲೇ ಮಲ್ಕೊಳ್ಳೋನು ಅಂಥೇಳಿ ಇಬ್ರು ಗುರುದ್ವಯರು ವಿಚಾರ ಮಾಡ್ರು. ನೋಡ್ರಿ, ನಾಗಲಿಂಗಜ್ಜವ್ರ ಶಕ್ತಿ ಏನು ಅಂಥೇಳಿ ಮಡಿವಾಳಜ್ಜನವ್ರಿಗೆ ಗೊತ್ತು, ಮಡಿವಾಳಜ್ಜನ ಹತ್ತಿಗೆ ಏನು ಶಕ್ತಿ ಅಂಥೇಳಿ ನಾಗಲಿಂಗಜ್ಜಗೂ ಗೊತ್ತು. ಇಬ್ರು ಬಹಳ ಆತ್ಮೀಯರು. ಆಯ್ತು ಅಂಥೇಳಿ ಆ ದ್ಯಾಮವ್ವನ ಗುಡಿಯ ಕಟ್ಟೆಯ ಮೇಲೆ, ಆ ಪ್ರಾಂಗಣದೊಳಗೆ ಕಟ್ಟೆಯ ಮೇಲೆ ಏನಪ್ಪಾ ಅಂದ್ರೆ ಮಲ್ಕೊಂಡ್ರಿ ಇಬ್ರು. ಸಂಜೆ ಆಗಿತ್ತು, ಎಲ್ಲ ಊರು ಸ್ತಬ್ಧ ಆಗುವಂತಹ ಸಮಯ, ರಾತ್ರಿ ಸಮಯ ಆಗ್ತಾ ಬಂತು. ಆ ದ್ಯಾಮವ್ವನ ಗುಡಿ ಪೂಜಾರಿನೂ ಏನ್ ಮಾಡಿಬಿಟ್ಟ, ದ್ಯಾಮವ್ವನ ಮುಂದೆ ದೀಪ ಹಚ್ಚಿಟ್ಟು ಕೀಲಿ ಹಾಕೊಂಡ ಮನೆಗೆ ಹೋಗಿಬಿಟ್ಟ. ರಾತ್ರಿ ಸಮಯ, ದೇವಸ್ಥಾನ ನೋಡ್ರಿ ಊರು ಹೊರಗೆ ಪ್ರಶಾಂತವಾದ ವಾತಾವರಣ, ತಂಪು ಗಾಳಿತ್ತು. ಇಬ್ರು ಗುರುದ್ವಯರು ಉಭಯ ಕುಶಲೋಪರಿಯನ್ನ ಮಾತಾಡ್ಕೊಂತ ಮಾತಾಡ್ಕೊಂತ ಹಂಗ ಕಣ್ಣು ಮುಚ್ಚರು. ಕಣ್ಣು ಮುಚ್ಚಿದ್ರು. ರಾತ್ರಿ ಸಮಯ ಆಗಿತ್ತು, ಬಹಳ ಚಳಿ ನೋಡ್ರಿ, ಥಂಡಿ ಬಿಟ್ಟಿತು. ಅವಾಗ ಮಡಿವಾಳ ಅಜ್ಜನವ್ರಿಗೆ ಏನಾತು, ಮೈ ನಡಗಲಾಕ ಶುರು ಮಾಡಿಬಿಡ್ತು. ಬಹಳ ತಂಪು ಗಾಳಿ ಬೀಸ್ಲಾಕತ್ತಿತ್ತು, ಮೈ ನಡಗಲಾಕ ಶುರು ಮಾಡ್ತು. ನಾಗಲಿಂಗ ಅಜ್ಜವನ್ನ ಎಬ್ಸಿರೋರು, ನಾಗಲಿಂಗ ಸ್ವಲ್ಪ ಹೇಳು, ಮತ್ತು ನನಗೆ ಬಹಳ ಥಂಡಿ ಹತ್ಲಾತೈತಿ, ಏನು ಮಾಡೋದ ಅಂತೇಳಿ. ನೋಡ್ರಿ, ಇಬ್ಬರು ಕಾವಿಧಾರಿಗಳು, ನಾಗಲಿಂಗ ಅಜ್ಜನ ಮೈ ಮ್ಯಾಗಂತೂ ಒಂದು ಶಲ್ಲೆ ಬಿಟ್ರೆ ಮೈ ಮ್ಯಾಗ ಏನೂ ಇಲ್ಲ, ಬರೀ ಮೈಲೇ ಇರವ. ಇನ್ನ ಮಡಿವಾಳ ಜನರು ಉದ್ದನೆ ನಿಲುವಂಗಿ ಮತ್ತು ತಲೆಗೆ ಟೊಪ್ಪಿಗೆ ಅಂತ ಹಾಕೊಂಡಿರೋರು. ಅಂಥವ್ರಿಗೆ ತಂಡಿ ಹತ್ತೈತಿ, ನಾಗಲಿಂಗಗ ತಂಡಿ ಹತ್ತಿಲ್ಲ, ಚಳಿ ಆಗ್ತಾ ಇಲ್ಲ ನಾಗಲಿಂಗಗ. ಅವಾಗ ನಾಗಲಿಂಗ ಅಜ್ಜವ್ರು ಏನ್ ಮಾಡ್ರು, ಮಡಿವಾಳಿ ಎಷ್ಟು ನಡಗತೀವೋ, ವಯಸ್ಸದು ಆಯ್ತನ್ ನಿನಗಂತ ಹೇಳಿ ಚೇಷ್ಟೆ ಮಾಡೋರು. ನೋಡ್ರಿ, ಅವ್ರಿಬ್ರು ಅಂತ ದೈವಿ ಸ್ವರೂಪ ಇದ್ರೂ ಸಹ ಆ ಸ್ನೇಹ ಸಂಬಂಧ ಎಷ್ಟು ಅದ್ಭುತವಾಗಿತ್ತು ನೋಡ್ರಿ ಅವ್ರದ್ದು. ಆ ಅವಾಗ ನಾಗಲಿಂಗ ಅಜ್ಜವ್ರು ಏನಂದ್ರು, ಆಯ್ತು ಮತ್ತ ಇದಕ್ಕೆ ನಿನಗೆ ತಂಡಿ ಹೋಗ್ಬೇಕಂದ್ರ ನನ್ನ ಹತ್ತಿಗೆ ಒಂದ ಉಪಾಯ ಐತಿ, ಅದನ್ನ ಮಾಡ್ತಂತ ತಡಿ ಅಂದ್ರು. ಮೊದಲ ನೋಡ್ರಿ, ಮಡಿವಾಳ ಜನವ್ರಿಗೆ ಕಣ್ಣು ಕಾಣಂಗಿಲ್ಲ ರಾತ್ರಿ ಟೈಮ್. ಅವಾಗ ಅಂದ್ರ ಅವ್ರು, ನಾಗಲಿಂಗ ಏನ್ರ ಮಾಡ್ಯಾ ಮತ್ತ ನೀ ಮೊದಲ ಏನೇನ್ರ ಅದು ಇದು ಮಾಡವ, ಎಲ್ಲರ ಏನ್ರ ಮಾಡಿ ಮಂದಿ ಕಡೆ ನಮಗ್ ಬಡಿಸಿ ನೋಡು ಅಂತ ಹೇಳಿ ಮಡಿವಾಳ ಜನವ್ರು ಹೊಳ್ಳಿ ಚೇಷ್ಟೆ ಮಾಡ್ರು. ಏ ಎಲ್ಲಿ ಬಿಡೋ ಮಡಿವಾಳಿ, ನೀ ಯಾಕೆ ಅನ್ಸತಿ, ನಾ ಎಲ್ಲ ಮಾಡ್ತೀನಿ ತಗೊಂಡ್ ನಿನಗೆ ಬೆಚ್ಚಗೆ ಮಾಡ್ರ ಆಯ್ತಿಲ್ಲ ಅಂತೇಳಿ ಅಂದ್ಬಿಟ್ರು. ಆಯ್ತಪ್ಪ ಮಾಡಿ, ಏನು ಮಾಡ್ತೀವಿ ಮಾಡ ಅಂಥೇಳಿ ಮಡಿವಾಳ ಅಜ್ಜನವ್ರು ಅಲ್ಲೇ ಕುಂತ್ರು. ನಾಗಲಿಂಗ ಅಜ್ಜವ್ರು ನೋಡ್ರಿ, ಬಡ ಬಡ ದ್ಯಾಮವ್ವನ ಗುಡಿ ಹಂತಿಕ್ ಏನ್ ಹೋದ್ರು, ಆ ದ್ಯಾಮವ್ವನ ಗುಡಿ ಬಾಗಿಲು ಹೆಕ್ಕಿತ್ತು. ಕೀಲಿ ಹಾಕೊಂಡು ಹೋಗಿದ್ದ ಆ ಪೂಜಾರಿ. ಆಟೋಮೆಟಿಕ್ ಆ ಬಾಗಿಲ ತೆಗೆದು ಬಿಡ್ತು. ನಾಗಲಿಂಗಜ್ಜವ್ರು ಏನ ಹೋದ್ರು ಆ ದೇವಸ್ಥಾನದ ಮುಂದೆ ಒಳಗ ಆ ಸಣ್ಣ ಬಾಗಿಲು ಏನು ಗರ್ಭಗುಡಿ ಬಾಗಿಲಿತ್ತು ಅದು ಆಟೋಮೆಟಿಕ್ ತೆಗೆದು ಬಿಡ್ತು. ಒಳಗೆ ಹೋದ್ರು ಅವ್ರು. ಒಳಗೆ ಹೋದ್ರು, ಬಹಳ ಅದ್ಭುತವಾದ ದ್ಯಾಮವ್ವ ದೇವಿಯ ವಿಗ್ರಹ ಕಟ್ಟಿಯೊಳಗೆ ಮಾಡಿದ್ದಿತ್ತು. ಎರಡೂ ದೇವರ ಮುಂದೆ ದೀಪ ಹಚ್ಚಿದ್ದಿತ್ತು. ದ್ಯಾಮವ್ವ ನೋಡ್ರಿ ಮಿರಿ ಮಿರಿ ಮಿಂಚುತ್ತಿತ್ತು. ಏನ್ ಅವಳ ಕಣ್ಣು, ಅವಳ ದೇಹ, ಅವಳ ಅಷ್ಟ ಭುಜಗಳು, ಎಲ್ಲ ಭುಜಗಳದಾಗ ಏನಪ್ಪಾ ಅಂದ್ರ ಆಯುಧಗಳು. ಅದನ್ನು ನೋಡಿ ನಾಗಲಿಂಗಜ್ಜವ್ರು ಅಂದ್ರು, ಸುಮ್ಮ ಯಾಕೆ ಯವ್ವ ಗುಡ್ಯಾಕ ಕುಂತದಿ, ನನ್ನ ಸ್ನೇಹಿತ ಅಲ್ಲಿ ಹೊರಗ ಮಡಿವಾಳಿ ತಂಡಿ ಐತಿ ಸಾಯಕತ್ತಾನ, ಮತ್ತ ಸ್ವಲ್ಪ ಅವಂಗ ಬೆಚ್ಚಗ್ ಮಾಡೋದೈತಿ, ನಡಿ ಇನ್ನು ಹೊರಗ ಅಂತ ಹೇಳಿ ಅಂದ್ಬಿಟ್ರು. ಅಂದಗಿಸಿಂದ ಏನು ಮಾಡ್ರು, ಆ ಕಟ್ಟಿಗೆ ಮೂರ್ತಿ ಏನಿತ್ತಲ್ರಿ ಅದನ್ನೆಲ್ಲ ಸಣ್ಣಂಗೆ ಏನಪ್ಪಾ ಅಂತಂದ್ರ ಒಂದೊಂದು ತುಣುಕು ಮಾಡಿ ಕಟ್ಟಿಗೆಯ ತುಂಡನ್ನೆಲ್ಲ ತಂದ ಒಂದ್ ಕಡೆ ಕುಟ್ರಿ ಹಾಕಿಬಿಟ್ರು ಮಡಿವಾಳಜ್ಜನ ಮುಂದ. ಆ ದ್ಯಾಮವ್ವನ ಕೈ ಎಲ್ಲ ಲಟ ಲಟ ಮುರಿಲಕತ್ರು. ಮುರಿದ ಕಟ್ಟಿಗೆ ತುಂಡುಗಳನ್ನೆಲ್ಲ ಹಾಕಿರು. ಅಲ್ಲೇ ಏನ ಎಣ್ಣೆ ಮತ್ತು ದೀಪ ಇತ್ತು ನೋಡ್ರಿ, ಅದನ್ನ ತಂದ ಆ ಆರತಿಯೊಳಗಿಂದ ಎಣ್ಣೆ ಎಲ್ಲ ಕಟ್ಟಿಗೆ ಮ್ಯಾಗ ಹಾಕಿ ಅದಕ್ಕ ಉರಿ ಹಚ್ಚಿಬಿಟ್ರು. ದಗ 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 ಏನಪ್ಪಾ ಅಂತಂದ್ರ ದ್ಯಾಮವ್ವನ ಮೂರ್ತಿ ಸುಟ್ಟು ಉರಿಲಾಕ ಚಾಲು ಮಾಡಿಬಿಡ್ತು. ಮಡಿವಾಳಜ್ಜನವ್ರು ಅಂದ್ರು, ಏನು ಏನ್ ಮಾಡತ್ತಿ, ಏನು ಉರಿಯೋದು ಹಚ್ಚಿದೇನ್ ಹೆಂಗಂತ ಹೇಳಿ. ನೋಡ್ರಿ, ಕಣ್ಣು ಕಾಣಿಸಂಗಿಲ್ಲ ಮಡಿವಾಳಜ್ಜನವ್ರಿಗೆ, ಆದ್ರ ಬೆಂಕಿಯ ಝಳ ಬರ್ಲಿಕ್ಕತ್ತದ. ಅವಾಗ ನಾಗಲಿಂಗಜ್ಜವ್ರು ಅಂದ್ರು, ನವಲಗುಂದ ನಾಗಲಿಂಗಜ್ಜವ್ರು, ಮಡಿವಾಳೆ ನಿನಗೆ ಏನ್ ಬೇಕಾಗೈತಿ, ಬೆಚ್ಚಗ್ ಬೇಕಾಗೈತಿಲ್ಲ, ಈಗ ನಿನಗೆ ಬೆಚ್ಚಗ್ ಮಾಡಿ ನಾನು, ಸುಮ್ ಮಲ್ಕೊಂಡು ಮುಂಜಾನೆ ತಕ ಅಂತ ಹೇಳಿ. ನೋಡ್ರಿ, ಆ ಕಟ್ಟಿಗೆ ಮುಂಜಾನೆ ತಾಕ ಒಂದೊಂದ್ ಒಂದೊಂದು ಉರಿ ಹತ್ಕೋತ ದಗ ದಗ ಇಡೀ ದ್ಯಾಮವ್ವನ ಮೂರ್ತಿ ಎಲ್ಲ ಸುಟ್ಟು ಸುಡ್ಲಾಕೈತು. ಸುಟ್ಟಿತು ಸುಟ್ಟಿತು ಸುಟ್ಟಿತು. ಮುಂಜಾನೆ ಆಯ್ತು ಟೈಮ್ ಎಲ್ಲ. ಅದ ಸಾವಕಾಸ ಏನಪ್ಪಾ ಅಂತಂದ್ರ ಗುರುದ್ವಾರ ಇಬ್ರು ಹೊಳ್ಯಾಡಕತ್ತಿದ್ರು. ನಸುಕಿನಾಗ ಟೈಮ, ನಸುಕಿನ ಜಾವ ಪೂಜಾರಿ ಬಂದ. ಪೂಜಾರಿ ಬಂದ ನೋಡ್ತಾನ, ಒಳಗ ದ್ಯಾಮವ್ವನ ಮೂರ್ತಿ ಇಲ್ಲ. ಗಾಬರಿ ಆಗ್ಬಿಟ್ಟ ಪೂಜಾರಿ, ಏನಾಗೈತಿ ಅದು, ದ್ಯಾಮವ್ವನ ಮೂರ್ತಿನ ಕಾಣಿಸ್ವತ್ಲ ಗುಡಿಯಾಗಿಂದ ಅಂತ ಹೇಳಿ. ಹೊರಗೆ ಬಂದ ನೋಡ್ರಿ, ಬೂದಿ ಬಿದ್ದೈತಿ. ಆ ಬೆಂಕಿ ಇನ್ನ ಸ್ವಲ್ಪ ಹಂಗ ಕಿಚ್ಚು ಇತ್ತು, ಇನ್ನ ಬೆಂಕಿ ಮಧ್ಯದೊಳಗೆ ಉರಿತಿತ್ತು. ಅವಾಗ ಆ ಕಟ್ಟಿಗೆ ತುಂಡ ಅರ್ಧೋಟ್ ಸುಟ್ಟಿದ್ದು ಎಲ್ಲ ಸುತ್ತವಾರಿಗೆ ಬಿದ್ದಿದ್ದು ನೋಡ್ರಿ. ಅಲ್ಲಿ ಒಂದು ಯಾವ್ದೋ ಕೈ ಕಾಣಿಸಿತ್ತು, ಯಾವ್ದೋ ಕಾಲ್ ಕಾಣಿಸಿತ್ತು, ಅದೆಲ್ಲ ದ್ಯಾಮವ್ವನ ಮೂರ್ತಿಗೈತೆ ಕಾಣಿಸ್ಬಿಡ್ತು ಪೂಜಾರಿಗೆ. ಪೂಜಾರಿ ಗಾಬರಿ ಆಗಿಬಿಟ್ಟ.
ಇವ್ರಿಬ್ರು ರಾತ್ರಿ ಬಂದು ಮಲ್ಕೊಲಾಕತ್ತ ಬಂದಿದ್ರು, ಇವರು ದ್ಯಾಮವ್ವನ ಮೂರ್ತಿನ ಸುಟ್ಟು ಬಿಟ್ಟಾರಲ್ಲ ಅಂಥೇಳಿ ಆ ಪೂಜಾರಿ ಇದ್ದವ ಏನ್ ಮಾಡಿಬಿಟ್ಟ, ಊರಾಗೆಲ್ಲ ಹೋಗಿ ಮಂದಿನ ಗೋಳೆ ಮಾಡಕತ್ತ. ಏ ಬರ್ರಿಪಾ ಬರ್ರಿ, ದ್ಯಾಮವ್ವನ ಮೂರ್ತಿ ಸುಟ್ಟಾರ ಇಬ್ರು ಮಂದಿ ಬರ್ರಿ ಅಂತೇಳಿ ಎಲ್ಲ ಊರಾನ ಮಂದಿನ ಗೋಳೆ ಮಾಡಿದ. ಗೋಳೆ ಮಾಡಿ ಕರ್ಕೊಂಡು ದೇವಸ್ಥಾನದ ಹತ್ತಿರ ಬಂದ. ಗಂದಿಗವಾಡದೊಳಗೆ ದೇವಸ್ಥಾನದ ಹತ್ತಿರ ಬಂದು ಅವಾಗ ನೋಡ್ರಿ, ಬಂದಂತ ಮಂದಿ ಸುಮ್ಮ ಬಂದಿರ್ಲಿಲ್ಲ, ದೊಡ್ಡ ದೊಡ್ಡ ಬಡಗಿನ ತಗೊಂಡ್ ಬಂದಿತ್ತು, ಏನೋ ಬಂದಾರ ಅಂದಂಗ, ಕಳ್ರ ಇರ್ಬೇಕಂದಂಗ. ಅವಾಗ ಇವ್ರಿನ ಮುಂಜಾನೆ ಕಣ್ಣು ತಿಕ್ಕೋತ ಅದ ಹೇಳಕತ್ತಾರ. ಮಡಿವಾಳ ಅಜ್ಜನವ್ರಿಗೆ ನೋಡ್ರಿ ಮುಂಜಾನೆ ಕಣ್ಣು ಕಾಣಿಸ್ತಿತ್ತು. ನೋಡ್ರು, ನೋಡಿದ ಕೂಡ್ಲೆ ಮಡಿವಾಳಿ ಇದು ನಾಗಲಿಂಗ, ಆ ಏನಪ್ಪಾ ಮತ್ತ ರಾತ್ರಿ ಉರಿ ಹಚ್ಚಿದ್ದಿ ಏನು ತಂದ ಕೂಡ್ಲೆ, ಅದಪ್ಪ ಮತ್ತ ಗುಡಿಯಾಗ ದ್ಯಾಮ ಒಂದ ಮೂರ್ತಿ ಇತ್ತ, ಮಂದಿನಿಗೆ ಹಂಗಿದ್ರು ಥಂಡಿ ಭಾಳ ಹತ್ತಿತ್ತು, ನಾಟ ಅವನ್ನೆಲ್ಲ ತಂದ ಮುರದ ಕಿಶಿಂದ ಸುಟ್ಟ ಉರಿ ಹಚ್ಚಿ ನಿನಗ ಬೆಚ್ಚಗ್ ಮಾಡಿ ನೋಡಪ್ಪ ಅಂತೇಳಿ ನಾಗಲಿಂಗ ಅಜ್ಜವ್ರು ಅಂದ್ರು. ಮಡಿವಾಳ ಅಜ್ಜನವ್ರು ಗಾಬರಿ ಆದ್ರು. ಏನು ನಾಗಲಿಂಗ, ನೀ ಏನಾರ ಕೇಳಕ್ಕೆತ್ತಕ್ ಮಾಡ್ತೀಯಲ್ಲೋ, ಯಾಕೋ ಹಿಂಗ ಮಾಡ್ತೀಯ ಅಂತ ಹೇಳಿ. ನೋಡ್ರಿ, ನಾಗಲಿಂಗ ಅಜ್ಜನವರು ಪವಾಡಗಳನ್ನ ಮಾಡ್ತಾನಂತ ಹೋದವ್ರಲ್ಲ, ಆದ್ರ ಅವ್ರು ಏನು ಚೇಷ್ಟೆ ಮಾಡ್ಲಿ ಎಂಥದೇ ಮಾಡ್ಲಿ, ಅವ್ರು ಮಾಡಿರುವ ಎಲ್ಲ ಪವಾಡಗಳೇ. ಅಷ್ಟು ಅದ್ಭುತವಾದಂತಹ ಆ ಶಕ್ತಿ ನಾಗಲಿಂಗಜ್ಜವ್ರಿಗಿತ್ತು. ಇನ್ನು ಮಡಿವಾಳಜ್ಜನವ್ರು ಅಂದ್ರು, ಅಲ್ಲೋ ಇದನ್ನು ನೋಡಿ ಊರಾನ ಮಂದಿ ಅದು ಬಂದ ನಮಗ ಬಡದರ ಗತಿ ಹಂಗೋ ತಂದ ಕೂಡ್ಲೆ, ಬಡದರ ಬಡೀಲಿ ಬಿಡು, ಯಾಕಂದ್ರ ತಿರುಗಾಡಿ ತಿರುಗಾಡಿ ನಮ್ಗೆ ಯಾಕೋ ಮೈ ನುಸಿದಂಗ ಆಗಕತ್ತೈತಿ, ಸ್ವಲ್ಪ ಬಡದ್ರ ಅಂದ್ರ ಮೈ ಹಗರಾಕೈತಿ ನೋಡ ಅಂತ ಹೇಳಿ ನಾಗಲಿಂಗಜ್ಜನವ್ರು. ಎಲ್ಲದ್ರಾಗೂ ಚೇಷ್ಟೆ ನಾಗಲಿಂಗಜ್ಜವ್ರದು. ಆದ್ರ ನಾಗಲಿಂಗಜ್ಜವರು ವಿರಾಟ್ ರೂಪವನ್ನ ಯಾರಾದ್ರೂ ನೋಡ್ರೆ ಅಥವಾ ಅವರ ಶಾಪಕ್ಕೆ ಗುರಿ ಆದ್ರೆ ಅವರು ಬದುಕುಳಿದಿರುವಂತಹದ್ದು ಇತಿಹಾಸದಲ್ಲೇ ಇಲ್ಲ. ಅಂತಹ ವಿರಾಟ್ ರೂಪ ನಾಗಲಿಂಗಜ್ಜವ್ರದು, ಅಷ್ಟೇ ಹಾಸ್ಯ ಸ್ವಭಾವ ನಾಗಲಿಂಗಜ್ಜವ್ರದು. ಅವಾಗ ಹಿಂಗ ಅನು ತಡ ಎಲ್ಲ ಊರಾಗಿನ ಮಂದಿ ಗೋಳೆಯಾಗಿ ಬತ್ರಿ. ಪೂಜಾರಿ ಎಲ್ಲ ಮಂದಿನ ಕರ್ಕೊಂಡು ಬಂದ. ಮಂದಿನ ಕರ್ಕೊಂಡು ಬಂದ ಕೂಡ್ಲೆ ಮಂದಿ ಎಲ್ಲ ಗೋಳೆಯಾಗಿ ಬಂದ್ರು. ಮಂದಿ ಗೋಳೆಯಾಗಿ ಬಂದ ಕೂಡ್ಲೆ, ಯಾರ್ಲೇ ಅದು ನಮ್ಮ ದ್ಯಾಮವ್ವನ ಮೂರ್ತಿಯನ್ನು ತಂದು ಸುಟ್ಟಾರ ಅಂದ ಕೂಡ್ಲೆ ಆ ಪೂಜಾರಿ ಅಂದ, ಇವ್ರ ಇಲ್ಲ ಕೂತಾರ ನೋಡ್ರಿ, ರಾತ್ರಿ ಮಲ್ಕೊಲಾಕ್ ಬಂದವ್ರ ಇವ್ರ ಇವ್ರ ಮತ್ತ ಏನ್ರ ಮಾಡಿರ್ಬೇಕು ಕಾರ್ಬಾರ, ಇಲ್ಲಕಂದ್ರ ಯಾರು ನಮ್ಮ ಊರಾನವ್ರ ಅಂತವ್ರ ಯಾರಿಲ್ಲ ಅಂತ ಹೇಳಿ. ಅವಾಗ ಊರಾನ ಮಂದಿ ನೋಡ್ರಿ, ಒಂದಿಲ್ಲ ಎರಡಿಲ್ಲ ಬಡಗಿ ತೊಂದ್ ಏನ್ ಮಂದಿ ಬಂದಿತ್ತು, ಮಡಿವಾಳ ಅಜ್ಜವ್ರನ್ನ ಮತ್ತ ನಾಗಲಿಂಗ ಅಜ್ಜವ್ರನ್ನ ಹಿಂಗ ಬಡಿಲಾಕೈತಲ್ಲ, ಬಡದ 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 ಹಣ್ಣಗಾಯಿ ನೀರ್ಗಾಯಿ ಮಾಡಿಬಿಟ್ರು.
ಅವಾಗ ಹಣ್ಣಗಾಯಿ ನೀರ್ಗಾಯಿ ಮಾಡಿ ತೊಡೆ ಮಂದಿ ಅಂದ್ರು, ಸತ್ತಿಗಿತ್ತಾರ ಬಿಡ್ರಿ ಮತ್ ಹೋಗ್ಲಿ ಬಿಡ್ರಿ, ಮಾಡ್ಯಾರ ಇನ್ನೇನ, ನಾ ಹೊಸಾದ ಮೂರ್ತಿ ಮಾಡಿಸ್ಕೊಳ್ಳ ಅಂತ ಹೇಳಿ ಅವಾಗ ಅಷ್ಟಕ್ಕೆ ಅವ್ರಿಬ್ರು ಬಿಟ್ರು. ಇಷ್ಟೆಲ್ಲ ನೋಡ್ರಿ ಬಡ್ಸ್ಕೊಂಡಿದ್ರು. ನಾಗಲಿಂಗಜ್ಜವ್ರು ಮಡಿವಾಳಜ್ಜನವ್ರಿಗೆ ಏನಂತಿದ್ರು ಅಂದ್ರ, ಮಡಿವಾಳಿ ನೀ ಎಷ್ಟು ಹೋಳಿಗೆ ತಿಂದಿಪಾ ಅಂತ ಹಿಂಗ್ ಕೇಳೋರು. ನೋಡ್ರಿ, ಅಂತ ಸನ್ನಿವೇಶದೊಳಗು ಎಷ್ಟು ಹಾಸ್ಯ ಸ್ವಭಾವ, ಎಷ್ಟು ಆ ಗುರುದ್ವಯರಲ್ಲಿ ಸ್ನೇಹ ಪ್ರೀತಿ, ಇದು ಎಷ್ಟು ವಿಚಿತ್ರ ಅನಿಸ್ಬೋದು ನಮಗದು. ಆದ್ರ ಆ ಸನ್ನಿವೇಶವನ್ನ ಅಲ್ಲಿ ಅನುಭವಿಸಿದವರಿಗೆ, ಅದನ್ನ ನೋಡಿದವರಿಗೆ ಅದು ಎಂತಹ ಅನುಭವ, ಎಂತಹ ಅನುಭವ ನೋಡ್ರಿ ಅದು. ಅವಾಗ ನೀ ಎಷ್ಟು ಹೋಳಿಗೆ ತಿಂದಿ ತಂದು ಕೂಡ್ಲೆ ಮಡಿವಾಳ ಜನವರು ಅನ್ನೋರು, ನನಗಂತೂ ಹೊಟ್ಟೆ ತುಂಬಿ ಹೋಯ್ತಪ್ಪ ಅಷ್ಟು ತಿಂದೆ ಅಂತ ಹೇಳಿ. ಮತ್ತ ನಿನಗೆ ಹೆಂಗ? ಏ ನನಗ ಹೊಟ್ಟೆ ತುಂಬಿ ಮತ್ ಕಟ್ಕೊಂಡು ಹೋಗಂಗ ಕೊಟ್ಟಾರು ಅಂತೇಳಿ ನಾಗಲಿಂಗಜ್ಜವ್ರು ಅನ್ನೋರು. ಏನ್ ಅದ್ಭುತ ನೋಡ್ರಿ ಅವ್ರದ್ದು ಸ್ನೇಹ. ಇಷ್ಟೆಲ್ಲ ಆದ ಬಳಕ ಜನ ಅಂದ್ರು, ಇನ್ನು ದ್ಯಾಮವ್ವನ ಮೂರ್ತಿ ಅಂತೂ ಸುಟ್ಟಾರ, ಇನ್ನು ಮುಂದಿನ ಹೆಂಗಪ್ಪ ಊರಾಗೆಲ್ಲ ಒಂದ್ ಸಭೆ ಕರೀಣು, ಮತ್ತ ಹೊಸ ದೇವಿ ಮೂರ್ತಿ ಮಾಡ್ಸಲಾಕ ಏನ್ರ ವಿಚಾರ ಮಾಡೋಣ ಅಂತ ಹೇಳಿ ಆ ದಿವಸ ಮಂದಿ ಎಲ್ಲ ಏನಾಯ್ತು, ಅವ್ರವ್ರ ಮನಿಗೆ ಹೋಯ್ತು. ಮಡಿವಾಳಜ್ಜನವರು ಮತ್ತ ನಾಗಲಿಂಗಜ್ಜವರು ಬಡ್ಸ್ಕೊಂಡು ಬಡ್ಸ್ಕೊಂಡು ಎಲ್ಲ ಮೈ ಸಣ್ಣಾಗಿತ್ತು, ಮೈ ನುಗ್ಲಾಗಿತ್ತು. ನಾಗಲಿಂಗಜ್ಜವ್ರು ಅಂದ್ರು, ಆಹಾ ಹಾ ಏನು ತಿರುಗಾಡ ಬಂದಿದ್ವು ಮಡಿವಾಳಿ, ಮೈ ಹಗರಾತ್ ನೋಡು, ಈಗ ಸ್ವಲ್ಪ ಬಿಸಿ ಬಿಸಿ ನೀರು ಜಳಕ ಮಾಡಿಬಿಟ್ಟು ಅಂದ್ರ ನಮಗ ಮತ್ತ ಹೊಸ ಚೈತನ್ಯ ಬರ್ತತ್ ನೋಡು ಮಡಿವಾಳಿ ಅಂತ ಹೇಳಿ ನಾಗಲಿಂಗಜ್ಜನವ್ರು. ನಿಂದೇನಪ್ಪಾ ನಾಗಲಿಂಗ ಬರೇ ಇಂಥದ ಮಾಡ್ತೀಯಲ್ಲೋ ನೀ, ನಿನ್ನ ಜೊತೆ ನಾ ಕೂಡಬಾರ್ದು ಅಂತೇಳಿ ಅನ್ಕೋತನೋ, ಆದ್ರ ನಿನ್ನ ಬಿಟ್ಟು ಇರ್ಲಾಕ ನನಗೆ ಆಗೋದಿಲ್ಲ ನೋಡಪ್ಪ ಅಂತೇಳಿ ಅವರು. ನೋಡ್ರಿ, ಕಾಯಂ ಕಾಯಂ ನಾಗಲಿಂಗಜ್ಜವರು ಏನಾರ ಒಂದು ಕಿತಾಪತಿ ಮಾಡೇ ಬಿಡೋರು. ಅದನ್ನ ಮಡಿವಾಳಜ್ಜನವರು ಸಹನ ಮಾಡ್ಕುವಂತ ಶಕ್ತಿ ಅವ್ರಿಗಿತ್ತು. ಯಾಕಪ್ಪ ಅಂತಂದ್ರ ನಾಗಲಿಂಗ ಏನ ಮಾಡ್ರು ಆ ನಾಗಲಿಂಗ ಮಾಡಿದ್ರೊಳಗ ಏನಾದ್ರೂ ಒಂದು ನೀತಿ ಇರ್ತತಿ, ಒಂದು ತತ್ವ ಇರ್ತತಿ ಅಂತ ಹೇಳಿ ಮಡಿವಾಳಜ್ಜನವರು ಬಹಳ ಚಂದ ನಾಗಲಿಂಗನನ್ನ ತಿಳ್ಕೊಂಡಿದ್ರು. ಇನ್ನ ಅದ ಊರಾಗ ತಿರುಗಾಡ್ಕೊಂತ ಊರ್ ಬಿಟ್ಟು ಸ್ವಲ್ಪ ದೂರ ಹೋಗಿ ಒಂದು ಗಿಡದ ಬಡ್ಡ್ಯಾಗ ಮಲ್ಕೊಂಡಿದ್ರು. ಮರುದಿವ್ಸ ಊರಾಗ ಮಾರಿ ಬೇನೆ ಅಂತ ಹೇಳಿ ಶುರು ಆಗಿಬಿಡ್ತು. ಮಾರಿ ಬೇನೆ ಅಂತ ಏನ ಚಾಲು ಆಯ್ತಲ್ಲ, ಒಬ್ಬೊಬ್ರು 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 ಮನ್ಯಾಗ ಸಾಯ್ಲಕ್ ಚಾಲು ಆಗ್ಬಿಡ್ತು ಮಂದಿ. ಏಕಾಏಕಿ ಒಂದ್ ರಾತ್ರಿ ಕಳೆದು ಮರುದಿವ್ಸ ಹೊಂಟಿಗೆ ಮಾರಿ ಬೇನೆ ಬಂದು ಊರಾಗಿನ ಮಂದೆಲ್ಲ ಸಾಯ್ಲಕ್ಕಾಯ್ತು. ಅದ್ರೊಳಗೆ ಹೆಚ್ಚು ಯಾರು ಸತ್ರು ಅಂತಂದ್ರೆ ಇವರಿಬ್ಬರಿಗೂ ಯಾರು ಬಡ್ದಿದ್ರು ವಿಚಾರ ಮಾಡದ ಆ ಅವರೆಲ್ಲರೂ ಏನಾಗ್ಲಕತ್ತಾರಂದ್ರ ಒಬ್ಬೊಬ್ರು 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 ಸಾಯ್ಲಕ್ ಚಾಲು ಮಾಡಿಬಿಟ್ರು.
ಗುಡಿ ಪೂಜಾರಿ ಜ್ವರ ಬಂದ ಏನಪ್ಪಾ ಅಂತಂದ್ರ ಹಾಸಿಗೆ ಹಿಡಿದು ಬಿಟ್ಟ. ಅವಾಗ ಊರಿನ ಕೆಲವೊಂದಿಷ್ಟು ಜನ ಅಂದ್ರು, ಏನಿದು ಒಮ್ಮೆ ಏಕಾಏಕಿ ಹಿಂಗ್ಯಾಕಾತು ಊರಿಗೆ, ಯಾವುದೂ ಏನಪ್ಪಾ ಅಂತಂದ್ರ ಮುನ್ಸೂಚನೆ ಇಲ್ಲದೆ ಮಾರಿ ಬೇನೆ ಹೆಂಗ ಬಂತಿದು. ಅವಾಗ ಒಬ್ಬ ಆ ಊರಾಗ ಪಂಡಿತಿದ್ದ, ಏನಂದ ಅಂತಂದ್ರ, ಅಲ್ಲ ನೀವು ಆ ದ್ಯಾಮವ್ವನ ಮೂರ್ತಿ ಸುಟ್ಟಾರ ಅಂತ ಹೇಳಿ ಆ ಇಬ್ಬರಿಗೂ ಸಂತರಿಗೆ ಆ ನಮನಿ ಬಡದ್ರ ನೀವು ಹಿಂದ ಮುಂದ ವಿಚಾರ ಮಾಡ್ಲಿಲ್ಲ, ಅದಕ್ಕ ಹಿಂಗಾಗೈತಿ, ಅವ್ರನ್ನ ಕರೆದು ಕ್ಷಮಾಪಣೆ ಕೇಳ್ರಿ, ಅವರಿಂದನ ಏನಾದರೂ ಸ್ವಲ್ಪ ನೀವು ಪರಿಹಾರ ಕಾಣ್ಲಿಕ್ಕೆ ಸಾಧ್ಯತಿ, ಇಲ್ಲಂದ್ರ ಊರಿಗೆ ಊರೇ ಸ್ಮಶಾನ ಆಗಬಹುದು ಅಂಥೇಳಿ ಅಂದ. ಇಷ್ಟು ಅಂದಿದ್ದೇ ತಡ ಆ ಊರಿನ ಜನ ಮತ್ತೆಲ್ಲರೂ ಗೋಳೆಯಾಗಿ ಇವ್ರನ್ನ ಹುಡುಕ್ಲಾಕ್ ಶುರು ಮಾಡ್ರು. ಇವ್ರು ನೋಡ್ರಿ ಅದಾಗಲೇ ಊರು ಬಿಟ್ಟು ಏನಪ್ಪಾ ಅಂತಂದ್ರ ಬಹಳ ದೂರ ಬಂದ ಯಾವುದೋ ಒಂದು ಹೊಲದ ದಂಡಿಗೆ ಗಿಡದ ಬಡ್ಡ್ಯಾಗ ಮಲ್ಕೊಂಡಿದ್ರು ಅವರಿಬ್ರು. ಮಲ್ಕೊಂಡಿದ್ರು. ಊರಾಗಿನ ಮಂದಿ ಹುಡುಕ್ಯಾಡ್ಕೊಂತ ಬಂದ ಇವ್ರ ಹತ್ತಿಗೆ ಬಂದ, ಯಪ್ಪ ಮತ್ತ ನೀವ್ ಯಾರಂತ ಹೇಳಿ ನಮಗ ಗೊತ್ತಾಗ್ಲಿಲ್ಲ, ನಮ್ಮಿಂದ ಬಹಳ ದೊಡ್ಡ ಅಪಚಾರ ಆಗೈತಿ, ನೀವು ಮಹಾ ಸಂತರು ಇರ್ಬೋದು, ಸಾಧುಗಳಿರ್ಬೋದು, ನಿಮ್ಮ ಬಗ್ಗೆ ನಾವು ತಿಳ್ಕೊಲಿಲ್ಲ, ಅದಕ್ಕೆ ನಾವು ಮಾಡಿದ್ದ ತಪ್ಪಾಗೈತಿ, ಕ್ಷಮಾ ಮಾಡ್ರಿ. ನೀವು ನಮ್ಮ ಊರಿಗೆ ಮತ್ತೆ ಗಂದಿಗವಾಡಕ್ಕೆ ಬಂದು ಹಿಂಗ ಮಾರಿ ಬೇನೆ ಶುರು ಆಗೈತಿ, ಅದನ್ನ ಏನಾರ ಮಾಡಿ ಹೋಗಿಸಿಕೊಡ್ರಪ್ಪ ಅಂಥೇಳಿ ಅವಾಗ ಇದನ್ನ ಮಾಡಿದ್ರು. ಕ್ಷಮಾಪಣೆ ಕೇಳ್ಕೊಂಡ್ರು ಊರಿನ ಜನ ಎಲ್ಲ. ನೋಡ್ರಿ, ಗುರುಗಳ ಅವ್ರು ಹೆಂಗಿರ್ತಾರ ಅಂತಂದ್ರ, ಕ್ಷಮಾ ಮಾಡ್ರಿ ಅಂತ ಹೇಳಿ ಬಂದ್ರ ಅದನ್ನ ಕ್ಷಮಿಸುವಂತಹ ಗುಣ ಇದ್ದುದು ಕೇವಲ ಭಗವಂತನಿಗೆ ಬಿಟ್ರೆ ಗುರುವಿಗೆ. ಅಂತಹ ಕ್ಷಮಾದಾನವನ್ನ ಆ ಗುರುದ್ವಯರಿಬ್ರು ಮಾಡ್ರು. ಆ ಇರ್ಲಿ ಬಿಡ್ರಿ, ಮತ್ತೆ ನೀವೇನೋ ತಿಳಿಯಲ್ದ ಮಾಡ್ಯಾರಿ, ಮತ್ತೆ ಯಾರಿದ್ರು ಅದನ್ನ ಮಾಡೋರ ನಡ್ರಿ ನೀವು ನಾವೆಲ್ಲ ಬರ್ತೀವಿ ಅಂತ ಹೇಳಿ ಮತ್ತ ಗಂದಿಗವಾಡಕ್ಕೆ ಬಂದ್ರು. ಗಂದಿಗವಾಡಕ್ಕೆ ಬಂದಾಗ ಊರಾಗಿನ ಜನ ಎಲ್ಲ ಗೋಳ್ಯಾಗ ನಿಂತಿತ್ತು. ಎಲ್ಲರೂ ಹೆಂಗಾರೆ ಮಾಡಿ ನಮ್ಮನ್ನು ಉಳಿಸ್ರಿಪ್ಪ, ನಮ್ಮನ್ನು ಉಳಿಸ್ರಿಪ್ಪ ಅಂತೇಳಿ ಬೇಡ್ಕೊ ಹಾಕತ್ತಿತ್ತು. ಅವಾಗ ನಾಗಲಿಂಗಜ್ಜವ್ರು ಏನಂದ್ರು ನೋಡ್ರಿ, ನಾಗಲಿಂಗಜ್ಜವ್ರು ನೋಡ್ರಪ್ಪ, ನಿಮ್ಗ ದ್ಯಾಮವ್ವನ ಮೂರ್ತಿ ಸುಟ್ಟಿವ್ ಅಂತ ಹೇಳಿ ನಮ್ಮನ್ನೇನೋ ನೀವು ಬಡದ್ರಿ, ನಿಮ್ಗ ದ್ಯಾಮವ್ವನ ಮೂರ್ತಿ ಬೇಕು ಏನ ಈಗೇನು ಮಾರಿ ಬೇನೆ ಅಂತ ಬಂದೈತಿ, ಇದು ಕಡಿಮೆ ಆಗಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಅವಾಗ ಊರಾಗಿನ ಜನ ಏನಂದ್ರು ನೋಡ್ರಿ, ಸ್ವಲ್ಪ ಜನ ದೇವಿ ಮೂರ್ತಿ ನಾವು ಕುಣಿಸ್ರ ಚಲೋ ಆಗ್ತೈತಿ ಅಂತೇಳಿ ಸ್ವಲ್ಪ ಜನ ಅನ್ನೋರು. ಇನ್ನು ಉಳಿದಷ್ಟು ಜನ ಏನ್ ಮಾಡೋರು, ಮೊದಲು ನಾವು ಬದುಕುಳಿದ್ರ ಸಾಕಾಗೈತಿ, ಹಿಂದಿಡಿಸಿ ಮತ್ತೆ ದೇವ್ರನ್ನ ಹೊಸದ್ ನಾವು ಮಾಡ್ಕೊಂತೀವಿ ಅಂತ ಹೇಳಿ ಸ್ವಲ್ಪ ಜನ ಅನ್ನೋರು.
ಅವಾಗ ಅವ್ರಿಬ್ಬರು ನಡ್ಬರಕ, ಆ ಊರಿನ ಜನರ ನಡ್ಬರಕ್ ಮತ್ತ ತಾರತಮ್ಯ. ಅವಾಗ ಎಲ್ಲರೂ ಹಂಗ ಹಿಂಗ ಮತ್ತೆ ಚರ್ಚೆ ಮಾಡಿ ಲಾಸ್ಟ್ಗೆ ಒಂದು ನೇರ ತೀರ್ಮಾನಕ್ಕೆ ಬಂದ್ರು. ಇಲ್ಲ, ಈಗ ಏನು ಜನ ಸಾಯಕತ್ತಾರ, ಈ ಮಾರಿ ಬೇನೆಯನ್ನ ನೀವು ಹೋಗಿಸ್ಬಿಡ್ರಿಪ್ಪ ಯಪ್ಪಾರ, ಆಮೇಲೆ ನಾವು ಮತ್ತ ದ್ಯಾಮವ್ವನ ಮೂರ್ತಿಯನ್ನ ನಾವು ಕುಣಸ್ಕೊಂತೀವು ಅಂತ ಹೇಳಿ. ಆಗ್ಲಿ ಹಂಗ ಆಗ್ಲಿ ಅಂತ ಹೇಳಿ ನಾಗಲಿಂಗಜ್ಜವರು ತಥಾಸ್ತು, ನಿಮಗೆಲ್ಲ ಊರಿಗೆ ಏನು ಬಂದತ್ಲ ಆ ಮಾರಿ ಬೇನೆ ಕಡಿಮೆ ಆಗ್ಲಿ ಅಂತ ಹೇಳಿ ವರ ಕೊಟ್ರು. ಇದನ್ನೆಲ್ಲ ಗರಗದ ಮಡಿವಾಳಜ್ಜನವರು ಹಿಂದೆ ನಿಂತು ಸುಮ್ಮ ನೋಡ್ತಿದ್ರು. ಇದು ನೋಡ್ರಿ, ಜನ ಸಾಯಬೇಕು, ಆ ಊರಿಗೆ ಮಾರಿ ಬೇನೆ ಬರಬೇಕು, ಆ ದ್ಯಾಮವ್ವನ ಮೂರ್ತಿ ಸುಡಬೇಕು, ಅಲ್ಲಿ ಒಂದು ಹೊಸ ದ್ಯಾಮವ್ವನ ಮೂರ್ತಿ ಬರಬೇಕು ಅನ್ನೋದು ಇದೆಲ್ಲವೂ ವಿಧಿಲಿಖಿತ. ಯಾವುದೇ ಗುರು ಜನರನ್ನ ಸಾಯಿಸಿ ಲೀಲೆ ತೋರಿಸ್ಬೇಕಂತ ಹೇಳಿ ಎಂದೂ ಆ ರೀತಿ ತೀರ್ಮಾನ ತೆಗೆದುಕೊಂಡದ್ದಲ್ಲ. ಆದ್ರ ಅಲ್ಲಿ ಜನ ಸಾಯಬೇಕು, ಅದು ಎಲ್ಲ ವಿಧಿಲಿಖಿತ ಇತ್ತು. ಆ ಊರಿಗೆ ಬೇನೆ ಬರಬೇಕಾಗಿತ್ತು, ಅಲ್ಲಿ ಜನ ಸಾಯಬೇಕಾಗಿತ್ತು, ಆ ಮೂರ್ತಿ ಭಿನ್ನ ಆಗಿತ್ತು. ಆ ಭಿನ್ನ ಆದ ಮೂರ್ತಿ ಪೂಜೆ ಬ್ಯಾಡಾಗಿತ್ತು, ಹೊಸ ಮೂರ್ತಿ ಬೇಕಾಗಿತ್ತು. ಇದೆಲ್ಲವೂ ಏನಪ್ಪಾ ಅಂತಂದ್ರ ನಾಟಕದೊಳಗೆ ಹೆಂಗ ಪಾತ್ರ ಫಿಕ್ಸ್ ಇರ್ತದ ಹಂಗ ಪ್ರತಿ ನಾಟಕದ ಆ ಜ ಅಲ್ಲಿ ಸನ್ನಿವೇಶ ಎಲ್ಲವೂ ಫಿಕ್ಸ್ ಆಗಿತ್ತು. ಅದಕ್ಕೆ ನಾಗಲಿಂಗ ಮತ್ತು ಮಡಿವಾಳಜ್ಜನವರು ಕೇವಲ ನಿಮಿತ್ತ ಮಾತ್ರ. ಆ ನಿಮಿತ್ತದ ಕಾರ್ಯವನ್ನ ಮಾಡಿರುವಂತಹ ನಾಗಲಿಂಗ ಮಹಾಸ್ವಾಮಿಗಳು ಅದನ್ನೆಲ್ಲ ಶಾಪವನ್ನ ವಿಮೋಚನೆ ಮಾಡ್ರು. ನೋಡ್ರಿ, ವಿಮೋಚನೆ ಮಾಡಿ ಗುರುದ್ವಯರಿಬ್ಬರು ತಾವು ಮುಂದಿನ ಊರಿಗೆ ಹೋದ್ರು. ಮುಂದಿನ ಊರಿಗೆ ಹೋದ ನಂತರ ಆ ಊರಿನ ಏನ್ ಗ್ರಾಮಸ್ಥರೆಲ್ಲ ಮಾರಿ ಬೇನೆ ಅಂದ ಬಳಲ್ತಿದ್ರು, ಸಾಯ್ತಿದ್ರು, ಅದೆಲ್ಲವೂ ನಿವಾರಣೆ ಆಯ್ತು. ನಿವಾರಣೆ ಆಯ್ತು. ನಿವಾರಣೆ ಆದ ನಂತರ ಮುಖಂಡರೆಲ್ಲ ಸೇರಿ ಆಯ್ತು, ಗುರುದ್ವಯರಿಬ್ಬರು ನಮಗೆಲ್ಲ ಬಂದಿರುವಂತಹ ಕಷ್ಟಗಳನ್ನ ಹೋಗಿಸ್ಯಾರ, ಇನ್ನ ದೇವಸ್ಥಾನದೊಳಗೆ ಹೊಸ ಮೂರ್ತಿ ಪ್ರತಿಷ್ಠಾಪನೆಯನ್ನ ನಾವು ಮಾಡಬೇಕಾಗೈತಿ, ಅದರ ಬಗ್ಗೆ ಏನು ವಿಚಾರ ಮಾಡೋಣಪ್ಪ ಅಂತೇಳಿ ವಿಚಾರ ಮಾಡತ್ತಿದ್ರು. ಅಷ್ಟೊತ್ತಿಗಾಗಲೇ ಆ ಊರಿಗೆ ಒಬ್ಬ ಪರೂರದಿಂದ ಒಬ್ಬ ಸಾಹುಕಾರ ಬಂದ. ಸಾಹುಕಾರ ಬಂದು ಗಂದಿಗವಾಡದ ಜನರ ಮುಂದ, ಮುಖಂಡರ ಮುಂದ ಕೇಳ್ತಾನ, ಈ ಊರಿನೊಳಗ ದ್ಯಾಮವ್ವನ ಗುಡಿ ಐತೇನ್ರಿಪ್ಪ ಅಂತ ಹೇಳಿ. ಅವಾಗ ನೀನ್ ಯಾರು, ಎಲ್ಲಿಂದ ಬಂದಿದಿ, ಇಲ್ಯಾಕೆ ಬಂದಿ ಅಂತ ಹೇಳಿ ಊರಿನ ಜನ ಎಲ್ಲ ವಿಚಾರ ಮಾಡ್ರು. ಇಲ್ಲ, ನನಗ ಸ್ವಪ್ನದೊಳಗ ಗರಗದ ಮಡಿವಾಳಜ್ಜನವರು ಹೇಳ್ಯಾರ, ನೀನ್ ಈಗಲೇ ಗಂದಿಗವಾಡಕ್ಕೆ ಹೋಗಿ ಆ ಗುಡಿಯೊಳಗ ನೀ ದ್ಯಾಮವ್ವನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿ ನನಗ ಸ್ವಪ್ನದೊಳಗೆ ಮಡಿವಾಳಜ್ಜನವರು ಹೇಳ್ಯಾರ ಅಂಥೇಳಿ ಆ ಸಾಹುಕಾರ ಬಂದು ಗಂದಿಗವಾಡದ ಜನರ ಮುಂದೆ ಹೇಳಿಬಿಟ್ಟ.
ಅವಾಗ ನೋಡ್ರಿ, ಗಂದಿಗವಾಡದ ಜನರಲ್ಲಿ ಎಂತಹ ಸಂತೋಷ ಉಂಟಾಯ್ತು ಅಂತಂದ್ರ, ನಮ್ಮ ಊರಿನ ಕಷ್ಟವನ್ನ ಬಗೆಹರಿಸಲಾಕ ಇಬ್ಬರು ಗುರುದ್ವಯರು ಬಂದ್ರು, ನಾವು ಅವರನ್ನ ಸರಿಯಾಗಿ ಅರ್ಥೈಸಿಕೊಳ್ಳಿಲ್ಲ. ನಮ್ಮ ಊರಾಗ ದೇವರ ಮೂರ್ತಿಯನ್ನ ಅವರೇ ಏನಪ್ಪಾ ಅಂತಂದ್ರ ಸ್ವಪ್ನದೊಳಗೆ ಹೋಗಿ ಸಾವ್ಕಾರನನ್ನ ಕಳಿಸಿಕೊಟ್ಟಾರ ಅಂತೇಳಿ ಗಂದಿಗವಾಡದ ಜನ ಆ ಸಾವ್ಕಾರನನ್ನ ಬರಮಾಡ್ಕೊಂಡು, ಹೌದ್ರಿ, ನಮ್ಮ ಊರಿನೊಳಗ ಒಂದು ದ್ಯಾಮವ್ವನ ಗುಡಿ ಇತ್ತು, ಆ ದ್ಯಾಮವ್ವನ ಮೂರ್ತಿಯನ್ನ ಗುರುದ್ವಯರಿಬ್ಬರು ಬಂದ ಸುಟ್ಟು ಹಾಕಿದ್ರು, ನಾವು ಅವರಿಗೆ ಈ ರೀತಿ ಬಡದ್ ಬಿಟ್ವಿ, ಅವಾಗ ನಮ್ಗೆ ಸಮಸ್ಯೆ ಕಾಡಿತು, ಅದಕ್ಕೆ ಹೊಸ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಲಾಕ ವಿಚಾರ ನಡೆಸಿದ್ವಿ, ನೀವು ಬಂದ್ರೆ ಬಹಳ ಚಲೋ ಆಯ್ತು, ಹಂಗಾದ್ರೆ ನೀವು ಮಾಡಿರುವಂತಹ ದ್ಯಾಮವ್ವನ ಮೂರ್ತಿಯನ್ನ ನಾವು ಪ್ರತಿಷ್ಠಾಪನೆ ಮಾಡ್ಕೊಂತೀವಿ ಅಂತ ಹೇಳಿ ಅವರು ಒಪ್ಪಿಗೆ ಕೊಟ್ರು. ಅವಾಗ ಸಾವ್ಕಾರ ನೋಡ್ರಿ ಮತ್ತೆ ತನ್ನ ಊರಿಗೆ ಹೋಗಿ ಬಹಳ ಅದ್ಭುತವಾದಂತಹ ದ್ಯಾಮವ್ವನ ಮೂರ್ತಿಯನ್ನ ತಯಾರಿಸಿದ್ದನ್ನ ತಂದು ಅಲ್ಲಿ ಏನಪ್ಪಾ ಅಂತಂದ್ರ ಗಂದಿಗವಾಡದೊಳಗೆ ಪ್ರತಿಷ್ಠಾಪನೆ ಮಾಡ್ರು. ಪ್ರತಿಷ್ಠಾಪನೆಯ ಸಂಭ್ರಮ ಊರು ತುಂಬ ಹೆಂಗಾಗಿತ್ತು ಅಂದ್ರೆ ಪ್ರತಿ ಮನೆ ಮನೆಯಲ್ಲಿ ಹಬ್ಬದ ವಾತಾವರಣವಿತ್ತು. ಗಂದಿಗವಾಡದ ಜನರಲ್ಲಿ ಸಂತೋಷ ಹರ್ಷ ತುಂಬಿ ತುಳುಗುತ್ತಿತ್ತು. ಇಂತಹ ಗಂದಿಗವಾಡದ ಜನರನ್ನ ಉದ್ಧರಿಸಿದಂತಹ ಗುರುದ್ವಯರಿಬ್ಬರು ಎಲ್ಲೋ ದೂರ ನಿಂತು ಈ ಸನ್ನಿವೇಶವನ್ನ ತಮ್ಮ ಅದ್ಭುತ ಶಕ್ತಿ ಸಾಮರ್ಥ್ಯದಿಂದ ತಮ್ಮನ್ ತಾವ ಅದನ್ನೆಲ್ಲ ನೋಡಿ ಸಂತೋಷ ಪಡ್ತಿದ್ರು. ಇದು ಗುರುವಿನ ಹತ್ತಿರ ಇರುವಂತಹ ಶಕ್ತಿ ಮತ್ತು ಅವರ ಲೀಲೆ. ಪ್ರತಿಯೊಂದು ಗುರುವಿನ ಲೀಲೆಗಳು ವಿಚಿತ್ರ ಎನಿಸಿದರೂ ಸಹ ಜನಲ ಜನರಲ್ಲಿರುವಂತಹ ಕಷ್ಟಗಳನ್ನ ಬಗೆಹರಿಸಿ ಆ ಊರನ್ನ, ಆ ಪ್ರದೇಶವನ್ನ ಉದ್ಧಾರ ಮಾಡುವುದೇ ಗುರುದ್ವಯರ ಕೆಲಸ ಆಗಿತ್ತು, ಅಥವಾ ಪ್ರತಿಯೊಬ್ಬರ ಗುರುವಿನ ಕೆಲಸವೂ ಹೌದು. ಇಂತಹ ಹಲವಾರು ಗುರುಗಳ ಚರಿತೆಯನ್ನ ನಾನು ಸಾಕಷ್ಟು ಹೇಳಿದ್ದೀನಿ, ಇನ್ನೂ ಸಾಕಷ್ಟು ವಿಚಾರಗಳನ್ನ ನಾನು ಹೇಳ್ತೀನಿ. ಇನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ, ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿರಿ. ಸಾಕಷ್ಟು ಹೊಸ ವಿಚಾರಗಳು ನನ್ನಿಂದ ಬರ್ತಾವ, ಅದನ್ನೆಲ್ಲ ಕೇಳ್ರಿ, ನಿಮ್ಮ ಬಂಧು ಬಾಂಧವರಿಗೆ ಸ್ನೇಹಿತರಿಗೆ ಕಳಿಸಿಕೊಡ್ರಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.